ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಕ್ರಿಸಿಲ್ನ ಒಂದು ರಿಸರ್ಚ್ ರಿಪೋರ್ಟ್ ಇದೆ. ಆ ರಿಪೋರ್ಟ್ ಅನ್ನ ರಿವ್ಯೂ ಮಾಡಿ ತಿಳ್ಕೊಳ್ಳೋಣ. ಇದರಿಂದ ಯಾವ ಸೆಕ್ಟರ್ನ ಸ್ಟಾಕ್ಗಳಿಗೆ ಗುಡ್ ನ್ಯೂಸ್ ಇದೆ, ನಾವು ಎಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಮುಂದಿನ ಐದು ವರ್ಷಗಳಲ್ಲಿ ಹೆಚ್ಚಿನ ರಿಟರ್ನ್ಸ್ ಅನ್ನ ಗಳಿಸಬಹುದು ಅನ್ನೋದನ್ನ ತಿಳ್ಕೊಳ್ಬಹುದು ಈ ರಿಪೋರ್ಟ್ ಅನ್ನ ರಿವ್ಯೂ ಮಾಡೋ ಮೂಲಕ. ಜೊತೆಗೆ ನಾನು ಇಲ್ಲಿ ಈ ರಿಪೋರ್ಟ್ಗೆ ಸಂಬಂಧಪಟ್ಟಂತೆ ಹಲವು ಸ್ಟಾಕ್ಗಳನ್ನು ಕೂಡ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಅವನ್ನೆಲ್ಲ ಕೂಡ ಒಂದೊಂದಾಗಿ ನೋಡ್ತಾ ಹೋಗೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ನಾನು ಮೊದಲಿಗೆ ಆ ರಿಪೋರ್ಟ್ ಅನ್ನು ನೋಡಿಕೊಂಡು ಮುಂದುವರಿಯೋಣ. ನೋಡ್ಬೋದು, CRISIL S and P Global company. So report headline ನೋಡ್ಬೋದು, India's infrastructure spending to double to rupees one forty three lakh crore between fiscals twenty twenty four and twenty thirty compared with twenty seventeen to twenty twenty three. ಅಂದ್ರೆ ಎರಡ್ ಸಾವಿರದ ಹದಿನೇಳು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಹೋಲಿಸಿದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಎರಡ್ ಸಾವಿರದ ಮೂವತ್ತರವರೆಗೂ ಇಂಡಿಯಾದ ಇನ್ಫ್ರಾ ಸ್ಪೆಂಡಿಂಗ್ ನೂರ ನಲವತ್ಮೂರು ಲಕ್ಷ ಕೋಟಿಯನ್ನ ತಲುಪುತ್ತೆ ಅಂತ ಹೇಳ್ತಿದೆ ಈ ರಿಸರ್ಚ್ ರಿಪೋರ್ಟ್. ಹಾಗಾದ್ರೆ ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೂ ಎಷ್ಟಿತ್ತು ಇನ್ಫ್ರಾ ಸ್ಪೆಂಡಿಂಗ್ ನೋಡ್ಬೋದು ನೀವು ಇಲ್ಲಿ ಅರವತ್ತೇಳು ಲಕ್ಷ ಕೋಟಿ ಇನ್ಫ್ರಾಗಾಗಿ ನಮ್ಮ ಸರ್ಕಾರ ಖರ್ಚು ಮಾಡಿರೋದು ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೂ ಅರವತ್ತೇಳು ಲಕ್ಷ ಕೋಟಿ. ಈಗ ನೂರ ನಲವತ್ಮೂರು ಲಕ್ಷ ಕೋಟಿ ಸ್ಪೆಂಡ್ ಮಾಡಬಹುದು ಅನ್ನೋಂಥ ಎಸ್ಟಿಮೇಷನ್ ಅನ್ನ ಕ್ರಿಸಿಲ್ ತನ್ನ ರಿಸರ್ಚ್ ರಿಪೋರ್ಟ್ ಅಲ್ಲಿ ಪಬ್ಲಿಷ್ ಮಾಡಿದೆ. ಇದೇನು ಹೊಸದಲ್ಲ, ರಿಸರ್ಚ್ ರಿಪೋರ್ಟ್ ಆಲ್ರೆಡಿ ತುಂಬಾ ದಿನ ಆಗಿದೆ ಪಬ್ಲಿಷ್ ಆಗಿ. ಇನ್ ಕೇಸ್ ಇಷ್ಟು ಲಕ್ಷ ಕೋಟಿಯನ್ನ ಸರ್ಕಾರ ಮುಂದಿನ ಆರರಿಂದ ಏಳು ವರ್ಷಗಳಲ್ಲಿ ಖರ್ಚು ಮಾಡಿದ್ರೆ ಯಾವ ಸ್ಟಾಕ್ಗಳಿಗೆ ಪುಷ್ ಸಿಗಬಹುದು, ಯಾವ ಸ್ಟಾಕ್ಗಳಲ್ಲಿ ನಾವು ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಬಹುದು ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ಅದಕ್ಕೆ ಮುಂಚೆ ನೀವು ಇಲ್ಲಿ ನೋಡಬಹುದು, green investment to rise five fold to rupees thirty six point six lakh crore. Green ಎನರ್ಜಿಗೆ ಸಂಬಂಧಪಟ್ಟಂತ ಇನ್ವೆಸ್ಟ್ಮೆಂಟ್ಸ್ ಮೂವತ್ತಾರು ಲಕ್ಷ ಕೋಟಿಯನ್ನ ದಾಟುತ್ತೆ ಅಂತ ಹೇಳ್ತಾ ಇದೆ. ಫೈವ್ ಫೋಲ್ಡ್ ರೈಸ್ ಆಗುವಂತ ಎಸ್ಟಿಮೇಷನ್ ಅನ್ನ ಕ್ರಿಸಿಲ್ ಕೊಡ್ತಾ ಇದ್ದಾರೆ. ಈ ರಿಪೋರ್ಟ್ ಅಲ್ಲಿ ಹಲವಾರು ಪಾಯಿಂಟ್ಸ್ ಅನ್ನ ಅವರು ಹೈಲೈಟ್ ಮಾಡಿದ್ದಾರೆ. ನೀವು ಬೇಕಿದ್ರೆ ಥ್ರೂ the report ಹೋಗ್ಬೋದು, ಬೇಕಿದ್ರೆ ಸ್ಟಡಿ ಮಾಡ್ಬೋದು. ಯಾವ್ಯಾವ ಸೆಕ್ಟರ್ಗೆ ಸಂಬಂಧಪಟ್ಟಂತೆ, ಯಾವ್ಯಾವ ಥೀಮ್ಸ್ಗೆ ಸಂಬಂಧಪಟ್ಟಂತೆ ಸಾಕಷ್ಟು ಮಾಹಿತಿ ಈ ರಿಸರ್ಚ್ ರಿಪೋರ್ಟ್ ಅಲ್ಲಿ ಇದೆ. ಸೊ ನೀವಿಲ್ಲಿ ನೋಡ್ಬೋದು, prominent sectors such as roads, power are expected to remain major contributors, while relatively nascent ones such as E V, solar, wind and hydrogen will pick up pace. The hydrogen sector is poised to attract substantial investments estimated rupees one point five lakh crore between fiscals twenty twenty-four to twenty thirty. ಈಗಾಗಲೇ ನಾವು ಹೈಡ್ರೋಜನ್ಗೆ ಸಂಬಂಧಪಟ್ಟಂತ ಹಲವಾರು ಸ್ಟಾಕ್ ಗಳನ್ನ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಸಾಕಷ್ಟು ವಿಚಾರಗಳು ಈ ರಿಪೋರ್ಟ್ ಅಲ್ಲಿ ಇದೆ. ನೀವು ಜಸ್ಟ್ ಗೂಗಲ್ ಅಲ್ಲಿ ಕ್ರಿಸಿಲ್ ಇನ್ಫ್ರಾ ಎಸ್ಟಿಮೇಷನ್ ಅಂತ ಹಾಕಿದ್ರು ಕೂಡ ಈ ರಿಪೋರ್ಟ್ ನ ಲಿಂಕ್ ಬರುತ್ತೆ. ಸೊ ನೋಡಿ ಬೇಕಾದ್ರೆ ಓದ್ಕೊಳ್ಬಹುದು. ಹಾಗಾದ್ರೆ ಇಷ್ಟು one forty three lakh crore ಇನ್ಫ್ರಾಗೆ ಸಂಬಂಧಪಟ್ಟಂತ ಸ್ಪೆಂಡಿಂಗ್ ನಮ್ಮ ಸರ್ಕಾರ ಮಾಡ್ಬೋದು ಅನ್ನುವಂಥ ಎಸ್ಟಿಮೇಷನ್ಸ್ ಇದೆ. ಸೊ ಯಾವೆಲ್ಲ ಸ್ಟಾಕ್ಗಳು ಅವು ಒಳ್ಳೆ ರಿಟರ್ನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು? ಆ ವಿಚಾರಕ್ಕೆ ಬರೋದಾದ್ರೆ ಎಚ್ ಜಿ ಇನ್ಫ್ರಾ ಇಂಜಿನಿಯರಿಂಗ್, ಇನ್ಫ್ರಾದಲ್ಲಿ ಕೆಲಸ ಮಾಡುವಂತ ಕಂಪನಿ ನಾವಂತೂ ಸಾಕಷ್ಟು ದಿನದಿಂದ ಕವರ್ ಮಾಡ್ತಾ ಇದ್ದೀವಿ. ಸೊ ಈ ಸ್ಟಾಕ್ ಅನ್ನ ನಿಮ್ಮ ರಡಾರ್ ಇಟ್ಕೊಂಡು ಸ್ಟಡಿ ಮಾಡಬಹುದು. ಖಂಡಿತ ಇಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು, ಇನ್ ಕೇಸ್ ಸರ್ಕಾರ ಇದೇ ರೀತಿ ಸ್ಪೆಂಡಿಂಗ್ ಅನ್ನ ಮಾಡಿದ್ರೆ. ಇನ್ ಕೇಸ್ ಸರ್ಕಾರ ಬದಲಾಗಿ ಅವರು ಕಡಿಮೆ ಮಾಡ್ಬೋದು, ಬಟ್ ಮಾಡದೆ ಅಂತೂ ಇರಕ್ಕಾಗೋದಿಲ್ಲ, ಇದಂತೂ ಪಕ್ಕ. ಯಾಕಂದ್ರೆ ಯಾವುದೇ ಒಂದು ದೇಶದ ಪ್ರಗತಿಯನ್ನ ಅಲ್ಲಿನ ಇನ್ಫ್ರಾದ ಡೆವಲಪ್ಮೆಂಟ್ ಇಂದಾನೆ ಅಳೆಯೋದು. ಅಲ್ಲಿನ ರೋಡ್ಸ್ ಹೇಗಿದೆ, ಲಾಜಿಸ್ಟಿಕ್ಸ್ ಹೇಗಿದೆ, ಏರ್ಪೋರ್ಟ್ಸ್ ಹೇಗಿದೆ, ಇದೆಲ್ಲನೂ ಕೂಡ ನೋಡಿನೇ ಒಂದು ದೇಶದ ಪ್ರಗತಿಯನ್ನ ಅಳೆಯೋದು. ಅದಕ್ಕಾಗಿನೇ ದೇಶದ ರಸ್ತೆಗಳನ್ನ ಬಾಡಿಯಲ್ಲಿರುವಂತ ನರಗಳಿಗೆ ಹೋಲಿಸ್ತಾರೆ. ಮನುಷ್ಯನ ದೇಹದಲ್ಲಿ ನರಗಳು ಎಷ್ಟು ಇಂಪಾರ್ಟೆಂಟ್ ರೋಲ್ ಅನ್ನು ಪ್ಲೇ ಮಾಡ್ತಾವೋ, ದೇಶದ ಪ್ರಗತಿಯಲ್ಲಿ ರಸ್ತೆ ಕೂಡ ಅಷ್ಟೇ ಇಂಪಾರ್ಟೆಂಟ್ ರೋಲ್ ಅನ್ನು ಪ್ಲೇ ಮಾಡುತ್ತೆ. ಹಾಗಾಗಿ ಇನ್ಫ್ರಾ ಸ್ಟಡಿ ಮಾಡ್ತಿದ್ದೀರಿ ಅಂತಂದ್ರೆ H G infra engineering study ಮಾಡ್ಬೋದು. ಈಗಾಗಲೇ ನಾವು ಸಾಕಷ್ಟು ಸಲ ಈ ಸ್ಟಾಕ್ ಬಗ್ಗೆ ಕವರ್ ಮಾಡಿದೀವಿ. ಒಂದು ಸ್ಮಾಲ್ ಕ್ಯಾಪ್ ಕಂಪನಿ, ರಿಸ್ಕ್ ಇರುತ್ತೆ, ಇಲ್ಲ ಅಂತ ಏನಲ್ಲ. ಅರೌಂಡ್ ಎಂಟು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಹತ್ರ ಇದೆ. ಅವಾಗೆ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ ತರ್ಟಿ ಟೂ ಪರ್ಸೆಂಟ್ ಇದೆ. ಫೈವ್ ಇಯರ್ಸ್ ಅಲ್ಲಿ three ninety eight percent maximum performance ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋರು ಕಂಪನಿಯನ್ನ ಸ್ಟಡಿ ಮಾಡ್ಬೋದು. Next I R B infra, ಇದು ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಜೊತೆಗೆ ಕಮ್ಮಿ ಪ್ರೈಸ್ ಕೂಡ ಇದೆ. ಕಮ್ಮಿ ಪ್ರೈಸ್ ಅಂದ ತಕ್ಷಣ ರಿಸ್ಕ್ ಕೂಡ ಇರುತ್ತೆ. ಇಲ್ಲಿ ನಲವತ್ತೆರಡು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. Last one year performance ಅನ್ನು ನೋಡಿದ್ರೆ one forty five percent positive ಇದೆ. ಫೈವ್ ಇಯರ್ಸ್ ಅಲ್ಲಿ ಫೋರ್ ಸಿಕ್ಸ್ಟಿ ಸಿಕ್ಸ್ ಪರ್ಸೆಂಟ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಇದೆ. ಇತ್ತೀಚಿನ ದಿನಗಳಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಅಲ್ಲಿವರೆಗೂ ಆಲ್ಮೋಸ್ಟ್ ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಇತ್ತು ಟಿಲ್ ಟ್ವೆಂಟಿ ಟ್ವೆಂಟಿ ಟೂ ವರೆಗೂ. ಸೊ ಈಗ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿದೆ. ಸೊ ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡ್ಬೋದು. ಬಟ್ ಪ್ರೈಸ್ ನೋಡಿ ಡಿಸಿಷನ್ ತಗೊಳ್ಬೇಡಿ. ನೆಕ್ಸ್ಟ್ ಜಿ ಆರ್ ಇನ್ಫ್ರಾ, ಇದ್ರ ಬಗ್ಗೆ ಕೂಡ ಹಲವಾರು ಸಲ ಕವರ್ ಮಾಡಿದೀನಿ. ಇದು ಕೂಡ ಒಂದು ರಿಸ್ಕಿ ಸ್ಟಾಕ್. ಹದಿಮೂರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. One year performance thirty six percent positive ಇದೆ. ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು ನೈಂಟಿ ಅಥವಾ ಟ್ವೆಂಟಿ ಪರ್ಸೆಂಟ್ ಡೌನ್ ಇದೆ. ಬಟ್ ಫೈವ್ ಇಯರ್ಸ್ ಇನ್ನು ಆಗಿಲ್ಲ, ಇಲ್ಲಿ ಟ್ವೆಂಟಿ ಟ್ವೆಂಟಿ ಒನ್ ಇಂದ ಚಾರ್ಟ್ ಇದೆ. ಸೊ ಇಲ್ಲಿ ಆಲ್ಮೋಸ್ಟ್ ಇಲ್ಲಿವರೆಗೂ ಫ್ಲಾಟ್ ಇದೆ ಪರ್ಫಾರ್ಮೆನ್ಸ್, ಅಂತ ಗ್ರೇಟ್ ರಿಟರ್ನ್ಸ್ ಬಂದಿಲ್ಲ. ಒಂದ್ಸಲ ಬಿ ಎಸ್ ಸಿ ನಲ್ಲಿ ಇದೆಯಾ ಅಂತ ನೋಡೋದಾದ್ರೆ ಹೌದು, ಬಿ ಎಸ್ ಸಿ ಓಪನ್ ಆಗಿದೆ. ಬಟ್ ಅಂತ ಗ್ರೇಟ್ ರಿಟರ್ನ್ಸ್ ಇಲ್ಲಿವರೆಗೂ ಜನರೇಟ್ ಆಗಿಲ್ಲ. ಇಂಟ್ರೆಸ್ಟ್ ಇರೋರು ಒಂದ್ಸಲ ಬೇಕಿದ್ರೆ ಕಂಪನಿ ಬಗ್ಗೆ ಡೀಟೇಲ್ ಸ್ಟಡಿ ಮಾಡಬಹುದು. ನೆಕ್ಸ್ಟ್ ರಿಸ್ಕ್ ಬೇಡ, ಸೇಫ್ಟಿಯಾಗಿ ಇರಬೇಕು ಅನ್ನೋದ್ರೆ ನೀವು ಲಾರ್ಸನ್ ಅಂಡ್ ಟೋಬ್ರೋ ಸ್ಟಡಿ ಮಾಡಬಹುದು. ನಿಮಗೆ ಗೊತ್ತಿದೆ, ನಂಬರ್ ಒನ್ ಸ್ಟಾಕ್ ಇನ್ಫ್ರಾದಲ್ಲಿ. ಜೊತೆಗೆ ಇದು ಒಂದು ಇಂಡಸ್ಟ್ರಿ, ಬರೀ ಇನ್ಫ್ರಾದಲ್ಲಿ ಅಷ್ಟೇ ಅಲ್ಲ, ಇನ್ನು ಸಾಕಷ್ಟು ಬಿಸ್ನೆಸಸ್ ಅಲ್ಲಿ ಕೆಲಸ ಮಾಡುತ್ತೆ. ಇಂಟ್ರೆಸ್ಟ್ ಇರೋ ಬೇಕಿದ್ರೆ ಸ್ಟಡಿ ಮಾಡಬಹುದು. ಆಲ್ಮೋಸ್ಟ್ ಐದು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒಂದು ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಲವತ್ತೆಂಟು ಪರ್ಸೆಂಟ್ ಇದೆ. ಫೈವ್ ಇಯರ್ಸ್ ಅಲ್ಲಿ one fifty eight percent maximum performance ನೋಡಬಹುದು. ಸ್ಲೋ ಅಂಡ್ ಸ್ಟಡಿ ಗ್ರೋತ್ ಇರುವಂತಹ ಕಂಪನಿ, ಬಟ್ ಲಾಸ್ ಮಾಡುವಂತ ಕಂಪನಿ ಅಲ್ಲ. ನಿಮಗೆ ತಾಳ್ಮೆ ಇದ್ರೆ ಖಂಡಿತ ನಿಮ್ಮ ದುಡ್ಡಿಗೆ ಯಾವುದೇ ಮೋಸ ಇಲ್ಲ ಇಲ್ಲಿ ಇನ್ವೆಸ್ಟ್ ಮಾಡಿದ್ರೆ. ಹಾಗಾಗಿನೇ ದೊಡ್ಡ ದೊಡ್ಡ ಇನ್ವೆಸ್ಟರ್ಸ್ ಕಣ್ಮುಚ್ಕೊಂಡು ಇಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಇದರಲ್ಲಿ ಬೇಕಿದ್ರೆ ನೀವು ಸ್ಟಡಿ ಮಾಡ್ಬೋದು. ಎಸ್ಪೆಷಲಿ ಬಿಗಿನರ್ಸ್ ಆಗಿದ್ರೆ ಇಂಥ ಸ್ಟಾಕ್ಗಳನ್ನೇ ಹುಡುಕಿ ಇನ್ವೆಸ್ಟ್ ಮಾಡೋದು ಬೆಟರ್. ಸೊ ನೆಕ್ಸ್ಟ್ ಇನ್ಫ್ರಾಗೆ ಪುಷ್ ಬೇಕು ಅಂತಂದ್ರೆ ರೈಲ್ವೇಸ್ ಕೂಡ ಡೆವಲಪ್ ಆಗಬೇಕು. ಸೊ ರೈಲ್ವೇಸ್ಗೆ ಬಂದ್ರೆ ನಾವು ಈಗಾಗಲೇ ಸಾಕಷ್ಟು ಸ್ಟಾಕ್ಗಳನ್ನ ಸಾಕಷ್ಟು ಸಲ ಡಿಸ್ಕಸ್ ಮಾಡಿದ್ವಿ. ತುಂಬಾ ಜನ ಈಗಾಗಲೇ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡಿದ್ವಿ, ಒಳ್ಳೆ ರಿಟರ್ನ್ಸ್ ಕೂಡ ಸಿಗ್ತಾ ಇದೆ. So R V N L ಅನ್ನ ಸ್ಟಡಿ ಮಾಡ್ಬೋದು. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿರುವಂತಹ ಕಂಪನಿ. ಅರೌಂಡ್ ಐವತ್ತೊಂಬತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ.
ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ ನೂರ ಹತ್ತೊಂಬತ್ತು ಪರ್ಸೆಂಟ್ ಇದೆ. ಫೈವ್ ಇಯರ್ಸ್ ಅಲ್ಲಿ one thousand one forty eight percent maximum performance ಕೂಡ ನೋಡ್ಬೋದು. ಸಾವಿರದ ಮುನ್ನೂರ ಮೂವತ್ತೈದು ಪರ್ಸೆಂಟ್ ರಿಟರ್ನ್ಸ್ ಇದೆ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ. ಈ ಕಂಪನಿಯನ್ನ ಸ್ಟಡಿ ಮಾಡಬಹುದು. R V N L railway ಇನ್ಫ್ರಾದಲ್ಲಿ ಕೆಲಸ ಮಾಡುವಂತ company. R V N L ಬಿಟ್ರೆ next I R F C, railway ಇನ್ಫ್ರಾಗೆ financing ಅನ್ನ ಮಾಡುವಂತ ಕಂಪನಿ. ಸೊ ಇನ್ಫ್ರಾ ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು ಅಂತಂದ್ರೆ ಫೈನಾನ್ಸಿಂಗ್ ಬೇಕೇ ಬೇಕು. ಎರಡು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. Last one year performance ಅನ್ನ ನಾವು ನೋಡಿದ್ರೆ three fifty nine percent returns ಅನ್ನು ಕೊಟ್ಟಿದೆ ಒನ್ ಇಯರ್ ಅಲ್ಲಿ. ಫೈವ್ ಇಯರ್ಸ್ ಅಲ್ಲಿ five thirty three percent maximum performance ಕೂಡ ಸೇಮ್ ಇದೆ. ಎರಡ್ ಸಾವಿರದ ಇಪ್ಪತ್ತೊಂದರ ಜನವರಿಯಿಂದ ಇರುವಂತಹ ಕಂಪನಿ ಇಲ್ಲಿವರೆಗೂ five thirty three percent returns ಅನ್ನ ಕೊಟ್ಟಿದೆ ಜಸ್ಟ್ ಫೋರ್ ಇಯರ್ಸ್ ಅಲ್ಲಿ. So I R F C study ಮಾಡಬಹುದು. ಇದ್ರ ಬಗ್ಗೆ ಕೂಡ ನಾವು ಈಗಾಗಲೇ ಸಾಕಷ್ಟು ಸಲ ಮಾತಾಡಿದ್ವಿ. ನೆಕ್ಸ್ಟ್ ರೈಲ್ವೇಸ್ ಅಲ್ಲಿ ಇರ್ಕಾನ್ ಇಂಟರ್ನ್ಯಾಷನಲ್, ಇಪ್ಪತ್ಮೂರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಇದು ಕೂಡ ಒಂದು ಸರ್ಕಾರಿ ಕಂಪನಿ. ಆಲ್ಮೋಸ್ಟ್ ರೈಲ್ವೇಸ್ ಅಲ್ಲಿ ಎಲ್ಲ ಏನೂ ಕೂಡ ಸರ್ಕಾರಿ ಕಂಪನಿಗಳೇ ಜಾಸ್ತಿ ಇರೋದು. ಒನ್ ಇಯರ್ ಅಲ್ಲಿ ಟೂ ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ಸ್ ಇದೆ. ಫೈವ್ ಇಯರ್ಸ್ ಅಲ್ಲಿ five twenty nine percent maximum performance ಕೂಡ ನೋಡಬಹುದು. ಎರಡ್ ಸಾವಿರದ ಹದಿನೆಂಟರಿಂದ ಇದೆ, ಇಲ್ಲಿವರೆಗೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಈ ಸ್ಟಾಕ್ ಕೂಡ. ನೆಕ್ಸ್ಟ್ ರೈಲ್ವೇಸ್ ಅಲ್ಲೇ ಇನ್ನೊಂದು ಸ್ಟಾಕ್ ನೋಡೋದಾದ್ರೆ ರೈಲ್ಟೆಲ್ ಕಾರ್ಪೊರೇಷನ್, ಹನ್ನೆರಡು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಟೆಲಿಕಮ್ಯುನಿಕೇಶನ್ ಸರ್ವಿಸ್ ಅನ್ನು ಪ್ರೊವೈಡ್ ಮಾಡುವಂತಹ ಕಂಪನಿ. ರೈಲ್ವೇಸ್ ಅಲ್ಲಿ ಒನ್ ಇಯರ್ ಅಲ್ಲಿ two twenty five percent returns ಇದೆ. ಫೈವ್ ಇಯರ್ಸ್ ಅಲ್ಲಿ two twenty four percent maximum performance same ಇದೆ. ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ನಾನು ರೈಲ್ವೇಸ್ ಅಲ್ಲಿ ಈ ನಾಲ್ಕು ಕಂಪನಿಗಳಿಗೆ ಸ್ಟಾಪ್ ಮಾಡ್ತೀನಿ. ಇನ್ನು ಸಾಕಷ್ಟು ಕಂಪನಿಗಳಿದಾವೆ, ಬಟ್ ಇವು ಇನ್ಫ್ರಾದಲ್ಲಿ ಕೆಲಸ ಮಾಡುವಂತಹ ಕಂಪನಿಗಳು. ಕೆಲವೊಂದು ರೈಲ್ವೇಸ್ ವ್ಯಾಗನ್ಸ್ ಮ್ಯಾನುಫ್ಯಾಕ್ಚರ್ ಮಾಡುವಂತಹ ಕಂಪನೀಸ್ ಇದಾವೆ, ವೀಲ್ಸ್ ಮ್ಯಾನುಫ್ಯಾಕ್ಚರ್ ಮಾಡುವಂತಹ ಕಂಪನೀಸ್ ಇದಾವೆ, ಇಂಥವೆಲ್ಲ ಸಾಕಷ್ಟು ಇದಾವೆ. ಅವುಗಳನ್ನು ಬೇಕಿದ್ರೆ ಸ್ಟಡಿ ಮಾಡಬಹುದು. ನಾನು ಮೇಜರ್ ಆಗಿ ಇನ್ಫ್ರಾಗೆ ಕಾನ್ಸಂಟ್ರೇಟ್ ಮಾಡಿದ್ದೀನಿ ಈ ವಿಡಿಯೋದಲ್ಲಿ. ಸೊ ಬೇಕಿದ್ರೆ ಬೇರೆ ಸ್ಟಾಕ್ ಗಳನ್ನು ಕೂಡ ಸ್ಟಡಿ ಮಾಡಬಹುದು ರೈಲ್ವೆಗೆ ಸಂಬಂಧಪಟ್ಟಂತವು. So next green energy, clean ಎನರ್ಜಿಗೆ ಸಂಬಂಧಪಟ್ಟಂತೆ ಬರೋದಾದ್ರೆ ಇಲ್ಲೂ ಕೂಡ ಹಲವಾರು ಸ್ಟಾಕ್ ಗಳನ್ನ ಈಗಾಗಲೇ ಈ ಹಿಂದೆ ಸಾಕಷ್ಟು ಸಲ ನಾನು ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ, ನಿಮಗೆ ಗೊತ್ತಿದೆ. ಸ್ಟಿಲ್ ಕೆಲವು ಸ್ಟಾಕ್ ಗಳನ್ನು ನಾವು ನೋಡೋದಾದ್ರೆ ಟಾಟಾ ಪವರ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿರುವಂತಹ ಕಂಪನಿ. ಟಾಟಾ ಗ್ರೂಪ್ ನ ಕಂಪನಿ. ಒಂದೂವರೆ ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. Last one year performance ಅನ್ನು ನೋಡಿದ್ರೆ one twenty three percent, five years ಅಲ್ಲಿ ನೋಡಬಹುದು six hundred percent maximum performance ನೋಡಬಹುದು. ಈ ಕಂಪನಿಯಲ್ಲಿ ಜೀವನ ಇರಲಿಲ್ಲ. ಗ್ರೀನ್ ಎನರ್ಜಿ ಯಾವಾಗ ಪುಷ್ ಪಡ್ಕೊಳ್ತು, ಈ ಕಂಪನಿ ರಾಕೆಟ್ ಆಯ್ತು. Almost nine hundred percent returns ನೋಡ್ಬೋದು ನೀವು ಇಲ್ಲಿ ಟ್ವೆಂಟಿ ಟ್ವೆಂಟಿಯಿಂದ ಟ್ವೆಂಟಿ ಫೋರ್ ವರೆಗೂ. ಸೊ ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡ್ಬೋದು ಗ್ರೀನ್ ಎನರ್ಜಿನಲ್ಲಿ. ನೆಕ್ಸ್ಟ್ ವಾರಿ ರಿನ್ಯೂವಬಲ್ ಟೆಕ್ನಾಲಜೀಸ್. ಇದ್ರ ಬಗ್ಗೆ ಕೂಡ ಸಾಕಷ್ಟು ಸಲ ಕವರ್ ಮಾಡಿದ್ವಿ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇದೆ. ಬಟ್ ಇದರಲ್ಲಿ ಸಮಸ್ಯೆ ಏನಪ್ಪಾ ಅಂತಂದ್ರೆ ಮೇಲೆ ಹೋಗುವಾಗ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಹೋಗುತ್ತೆ, ಕೆಳಗಡೆ ಬರುವಾಗಲೂ ಲೋಯರ್ ಸರ್ಕ್ಯೂಟ್ ಅಲ್ಲಿ ಬರುತ್ತೆ. ಸೊ ಸರ್ಕ್ಯೂಟ್ಸ್ ಅಲ್ಲಿ ಜಾಸ್ತಿ ಟೈಮ್ ಮೂವ್ ಆಗುತ್ತೆ. ಹಾಗಾಗಿ ಎಕ್ಸಿಟ್ ಆಗಕ್ಕೆ ಟೈಮ್ ಸಿಗಲ್ಲ, ಕೆಲವು ಸಲ ಎಂಟರ್ ಆಗಕ್ಕೂ ಕೂಡ ಟೈಮ್ ಸಿಗಲ್ಲ. ಸೊ ಆ ರೀತಿ ಪರ್ಫಾರ್ಮೆನ್ಸ್ ಕೊಡ್ತಾ ಇದೆ. ಇಪ್ಪತ್ತೇಳು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಅಂತ ಸ್ಟಾಕ್. ರಿಟರ್ನ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಲಾಸ್ಟ್ ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರು ಕೂಡ ನೈನ್ ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ಸ್ ಇದೆ. ಒನ್ ಇಯರ್ ಅಲ್ಲಿ one thousand three hundred percent, five years ಅಲ್ಲಿ ನೋಡ್ಬೋದು seventy four percent, sorry, seventy four thousand percent, seventy four ಅಲ್ಲ, ಸೆವೆಂಟಿ ಫೋರ್ ತೌಸಂಡ್. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡ್ಬೋದು ನೈಂಟಿ ಸಿಕ್ಸ್ ತೌಸಂಡ್ ಪರ್ಸೆಂಟ್. ಎರಡು ಸಾವಿರದ ಹನ್ನೆರಡರಿಂದ ಇದೆ. ಯಾವುದೇ ರೀತಿ ಒಳ್ಳೆ ರಿಟರ್ನ್ಸ್ ಇರಲಿಲ್ಲ ಟಿಲ್ ಟ್ವೆಂಟಿ ಟ್ವೆಂಟಿ ಒನ್ವರೆಗೂ. ಟ್ವೆಂಟಿ ಟ್ವೆಂಟಿ ಒನ್ ಅಲ್ಲಿ ಒಂದು ಪೆನಿ ಸ್ಟಾಕ್ ಆಗಿದ್ದಂಥದ್ದು. ಸೊ ಈಗ ಎರಡ್ ಸಾವಿರದ ಏಳ್ನೂರ ಮೂವತ್ನಾಲ್ಕು ರೂಪಾಯಿ ಇದೆ. ಅದರಲ್ಲೂ ಸ್ಪ್ಲಿಟ್ ಆಗಿರೋದ್ರಿಂದ, ಸ್ಪ್ಲಿಟ್ ಆಗಿಲ್ಲ ಅಂದಿದ್ರೆ ಇನ್ನು ಜಾಸ್ತಿ ಇರ್ತಾ ಇತ್ತು. ಸೊ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿದೆ. But risky stock, all time high ಅಲ್ಲಿ ಇದೆ. ಸೊ ಅದೊಂದು ಬಿಗ್ ರಿಸ್ಕ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಸೊ ಅದನ್ನು ಕೂಡ ಅರ್ಥ ಮಾಡ್ಕೊಂಡೆ ನಾವು ಮುಂದುವರಿಬೇಕಾಗುತ್ತೆ ಈ ಸ್ಟಾಕ್ ಅಲ್ಲಿ. Next K P I green. ಇದ್ರ ಬಗ್ಗೆ ಕೂಡ ಸಾಕಷ್ಟು ಸಲ ನಾನು ಕವರ್ ಮಾಡಿದ್ದೀನಿ. ಹನ್ನೊಂದು ಸಾವಿರದ ಏಳ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ four sixty six percent positive ಇದೆ. ಫೈವ್ ಇಯರ್ಸ್ ಅಲ್ಲಿ nine sixty percent maximum performance ಕೂಡ ಸೇಮ್ ಇದೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಲಿಸ್ಟ್ ಆಗಿರುವಂಥದ್ದು. ಇಲ್ಲಿವರೆಗೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಸೊ ಇದನ್ನು ಕೂಡ ನೀವು ಸ್ಟಡಿ ಮಾಡ್ಬೋದು. ಇದ್ರ ಬಗ್ಗೆ ಕೂಡ ನಾವು ಈಗಾಗಲೇ ಸಾಕಷ್ಟು ಸಲ ಡೀಟೇಲ್ಡ್ ವಿಡಿಯೋ ಕವರ್ ಮಾಡಿದೀವಿ ಕೂಡ. Next J S W energy. ಇತ್ತೀಚಿನ ದಿನಗಳಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ ಈ ಕಂಪನಿ ಕೂಡ. ಒಂದು ಲಕ್ಷ ಕೋಟಿಗಿಂತ ಜಾಸ್ತಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ one forty eight percent, five years ಅಲ್ಲಿ eight fifty four percent maximum performance ನೋಡಬಹುದು. ಇಲ್ಲೂ ಕೂಡ ಅಷ್ಟೇ, ಟ್ವೆಂಟಿ ಟ್ವೆಂಟಿವರೆಗೂ ಯಾವುದೇ ಒಳ್ಳೆ ಪರ್ಫಾರ್ಮೆನ್ಸ್ ಇರಲಿಲ್ಲ. ನಂತರ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬರ್ತಾ ಇದೆ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಇಲ್ಲೂ ಕೂಡ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಎಕ್ಸ್ಪೆಕ್ಟ್ ಮಾಡಬಹುದು. So next I R E D A. ಇದನ್ನಂತೂ ಬಿಡಂಗಿಲ್ಲ. ಇತ್ತೀಚೆಗೆ ಲಿಸ್ಟ್ ಆದಂತಹ ಕಂಪನಿ, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇದೆ. ಈಗಾಗಲೇ ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ಕೊಟ್ಟಿದೆ ಇನ್ವೆಸ್ಟ್ ಮಾಡಿದವರಿಗೆ. ನಲವತ್ತೆಂಟು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಒನ್ ಏಯ್ಟಿ ಸಿಕ್ಸ್ ಪರ್ಸೆಂಟ್ ನೋಡಬಹುದು. ಡಿಸೆಂಬರ್ ಟ್ವೆಂಟಿ ಟ್ವೆಂಟಿ ತ್ರೀ list ಆಗಿರುವಂತಹ ಕಂಪನಿ, ರಿನ್ಯೂವಬಲ್ ಎನರ್ಜಿಗೆ ಫೈನಾನ್ಸಿಂಗ್ ಅನ್ನ ಮಾಡುವಂತ ಕಂಪನಿ. ಸೊ ನೆಕ್ಸ್ಟ್ ಸ್ಟಾಕ್, ಕಡಿಮೆ ರಿಸ್ಕ್ ಬೇಕು ಅನ್ನೋರು ರಿಲಯನ್ಸ್ ಇಂಡಸ್ಟ್ರಿ ಸ್ಟಡಿ ಮಾಡ್ಬೋದು. ಇದು ಒಂದು ಇಂಡಸ್ಟ್ರಿ, ಬರೀ ಯಾವುದೋ ಒಂದು ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ ಅಲ್ಲ. ಇವರು ಕೂಡ ಸಾಕಷ್ಟು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ ರಿಲಯನ್ಸ್ ಇಂಡಸ್ಟ್ರೀಸ್ ಅವರು ಗ್ರೀನ್ ಎನರ್ಜಿಗೆ ಸಂಬಂಧಪಟ್ಟಂತೆ. ಇಂಟ್ರೆಸ್ಟ್ ಇರಬೇಕಾದ್ರೆ ಈ ಕಂಪನಿಯನ್ನು ಸ್ಟಡಿ ಮಾಡಬಹುದು. ಹತ್ತೊಂಬತ್ತುವರೆ ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಹದಿನೇಳು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಒನ್ ತರ್ಟಿ ಒನ್ ಪರ್ಸೆಂಟ್, ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು. ನಮ್ಮ ಇಂಡಿಯನ್ ಸ್ಟಾಕ್ ಮಾರ್ಕೆಟ್ ನ number one stock. So risk ಕಡಿಮೆ, ಜೊತೆಗೆ ಒಳ್ಳೆ ರಿವಾರ್ಡ್ ಕೂಡ ಸಿಗುತ್ತೆ. ಸೊ ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಸೊ ಈ ರಿಪೋರ್ಟ್ಗೆ ಸಂಬಂಧಪಟ್ಟಂತೆ ನಾನು ಕೆಲವು ಸ್ಟಾಕ್ ಗಳನ್ನ ಕವರ್ ಮಾಡಿದ್ದೀನಿ. ಇನ್ನೂ ಸಾಕಷ್ಟು ಸ್ಟಾಕ್ ಗಳಿಗೆ ಬೆನಿಫಿಟ್ ಇದ್ದೇ ಇರುತ್ತೆ. ಬರೀ ಇದೊಂದೇ ಅಲ್ಲ ಅಥವಾ ಇವಿಷ್ಟೇ ಸ್ಟಾಕ್ ಗಳಿಗೆ ಸೀಮಿತ ಏನಲ್ಲ. ಇನ್ಫ್ರಾ ಅಂತಂದ್ರೆ ಸಿಮೆಂಟ್ ಸೆಕ್ಟರ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ. ಯಾಕೆಂತಂದ್ರೆ ಇನ್ಫ್ರಾ ಡೆವಲಪ್ ಮಾಡಬೇಕು ಅಂತಂದ್ರೆ ಸಿಮೆಂಟ್ ಬೇಕೇ ಬೇಕು. ಸ್ಟೀಲ್ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ, ಸ್ಟೀಲ್ ಬೇಕಾಗುತ್ತೆ. ಹೀಗೆ ಸಾಕಷ್ಟು ಪ್ರಾಕ್ಸಿ ಸೆಕ್ಟರ್ಸ್ ಇರುತ್ತೆ ಅಥವಾ ಪ್ರಾಕ್ಸಿ ಸ್ಟಾಕ್ಗಳು. ಸೊ ಅವುಗಳನ್ನು ಕೂಡ ಸ್ಟಡಿ ಮಾಡಬಹುದು. ನಿಮಗೆ ಸಾಕಷ್ಟು ಸ್ಟಾಕ್ಗಳು ಸಿಗುತ್ತೆ. ಸೊ ನಾನು ಕೆಲವಷ್ಟನ್ನೇ ಕವರ್ ಮಾಡಿರೋದು. ಅವಕಾಶಗಳಂತೂ ಸಾಕಷ್ಟಿದೆ. ನಾನು ಇಲ್ಲಿ ಕವರ್ ಮಾಡಿದಂತಹ ಸೆಕ್ಟರ್ ಅಲ್ಲೇ ಸಾಕಷ್ಟು ಅವಕಾಶಗಳಿದೆ. ಇನ್ಫ್ರಾಗೆ ಸಂಬಂಧಪಟ್ಟಂತವಾಗ್ಬೋದು, ರೈಲ್ವೆಗೆ ಸಂಬಂಧಪಟ್ಟಂತವಾಗ್ಬೋದು, ಗ್ರೀನ್ ಎನರ್ಜಿಗೆ ಸಂಬಂಧಪಟ್ಟಂತವಾಗ್ಬೋದು. ಇನ್ ಕೇಸ್ ಸರ್ಕಾರ ನೂರ ನಲವತ್ಮೂರು ಲಕ್ಷ ಕೋಟಿಯನ್ನ ಮುಂದಿನ ಆರರಿಂದ ಏಳು ವರ್ಷಗಳಲ್ಲಿ ಸ್ಪೆಂಡ್ ಮಾಡುತ್ತೆ ಅಂದ್ರೆ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ನಾವು ಖಂಡಿತ ಎಕ್ಸ್ಪೆಕ್ಟ್ ಮಾಡಬಹುದು. ಬಟ್ ಇರುವಂತ ಒಂದೇ ಒಂದು ಪ್ರಾಬ್ಲಮ್ ಏನಂತಂದ್ರೆ ನೆಕ್ಸ್ಟ್ ಯಾವ ಸರ್ಕಾರ ಬರುತ್ತೆ. ಕರೆಂಟ್ ಗವರ್ನಮೆಂಟ್ ಬಂದ್ರೆ ಆಸ್ ಯೂಶುವಲ್ ಈಗಿರುವಂತ ಪುಷ್ ಕಂಟಿನ್ಯೂ ಆಗುತ್ತೆ.
ಇನ್ ಕೇಸ್ ಸರ್ಕಾರ ಚೇಂಜ್ ಆದ್ರೆ ಸೊ ಆಗ ಸ್ವಲ್ಪ ಸ್ಲೋ ಆಗ್ಬೋದು ಗ್ರೋತ್. ಸೊ ಮೇ ಬಿ ನೂರ ನಲವತ್ಮೂರು ಲಕ್ಷ ಕೋಟಿ ಇರೋದು ನೂರು ಲಕ್ಷ ಕೋಟಿಗೆ ಬರ್ಬೋದು, ಅಥವಾ ಅದಕ್ಕಿಂತ ಕಡಿಮೆಗೆ ಬರ್ಬೋದು ಬೇರೆ ಸರ್ಕಾರ ಬಂದ್ರೆ ಅಷ್ಟೇ, ಅಥವಾ ಸ್ವಲ್ಪ ಸ್ಲೋ ಆಗ್ಬೋದು. ಬಟ್ ಖಂಡಿತ ಇನ್ಫ್ರಾಗೆ ಸಂಬಂಧಪಟ್ಟಂತೆ ಒಳ್ಳೆ ಸ್ಪೆಂಡಿಂಗ್ ಅನ್ನ ಮಾಡಲೇಬೇಕು ದೇಶದ ಪ್ರಗತಿ ಸಾಧ್ಯವಾಗಬೇಕು ಅಂತಂದ್ರೆ. ಹಾಗಾಗಿ ನೀವು ಕಾನ್ಸಂಟ್ರೇಟ್ ಮಾಡಬಹುದು ಈ ಸ್ಟಾಕ್ ಗಳನ್ನ. ಸೊ ಬೇಕಿದ್ರೆ ಆಸ್ ಯೂಶುವಲ್ ಸರ್ಕಾರಿ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ ಎಲೆಕ್ಷನ್ ರಿಸಲ್ಟ್ಗೋಸ್ಕರ ವೆಯ್ಟ್ ಮಾಡಿ ಡಿಸಿಷನ್ ತಗೊಳ್ಬೋದು. ಇಲ್ಲ ರಿಸ್ಕ್ ತಗೊಳ್ತೀವಿ ಅನ್ನೋರು ಖಂಡಿತ ಸ್ಟಡಿ ಮಾಡಿ ಡಿಸೈಡ್ ಮಾಡಬಹುದು. ಸೊ ಮುಂದಿನ ಐದಾರು ವರ್ಷಗಳಲ್ಲಿ ಖಂಡಿತ ಈ ಸ್ಟಾಕ್ಗಳು ನೋಟ್ ಪ್ರಿಂಟರ್ ತರ ವರ್ಕ್ ಮಾಡೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.